ಮಗಿಂದೆಂದು ನಾಯಕ ನೀನೇ ದಕ್ಷಿಣ ಧುವ ನಾಡಿನ ಹಿರಿಯ ಮುತ್ಸದಿ ಅಭಿವೃದ್ಧಿಯ ಹರಿಕಾರ ಶೋಷಿತರ ಧ್ವನಿ ಹಾಗೂ ಕಲ್ಯಾಣ ಕರ್ನಾಟಕದ ಮುನ್ನೂರ ಸ್ಥಾನಮಾನದ ಮುಖ್ಯ ರೂವಾರಿಗಳು ಮತ್ತು ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕರು ಹಾಗೂ ಎಐಸಿಸಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆಜಿ ಅವರಿಗೆ ಜನ್ಮ ದಿನದ ಹಾರ್ದಿಕ ಶುಭಾಶಯಗಳು ಶುಭ ಕೋರುವವರು ಶ್ರೀ ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಖ್ಯಾತ ವೈದ್ಯರು ಹಾಗೂ ಕಾಂಗ್ರೆಸ್ ಮುಖಂಡರು ಯಾದಗಿರಿ ಮತಕ್ಷೇತ್ರ ೆಂದು ನಾಯಕ ನೀನೇ ದಕ್ಷಿಣ